ನಮಸ್ಕಾರ ಬಂಧುಗಳೇ, ರಾಜ್ಯ ಸರ್ಕಾರ ಬಡ ಮಕ್ಕಳ ಹಸಿವನ್ನು ನೀಗಿಸುವ ಉದ್ದೇಶದಿಂದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಜಾರಿಗೊಳಿಸಿದೆ. ಆದರೆ ಕೆಲವು ಶಾಲೆಗಳಲ್ಲಿ ಈ ಯೋಜನೆ ತುಂಬಾ ಅಧ್ವಾನಗೊಂಡಿದೆ. ಇದಕ್ಕೆ ತಾಜಾ ನಿದರ್ಶನವಾಗಿದೆ ಮಂಡ್ಯ ತಾಲೂಕು ಏ ಹುಲ್ಲುಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಇದನ್ನ ನಾವು ನೀವು ಹೇಳೋದಲ್ಲ, ಆ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳೇ ಎಷ್ಟರ ಮಟ್ಟಿಗೆ ಬಿಸಿಯೂಟ ಯೋಜನೆ ಅಧ್ವಾನಗೊಂಡಿದೆ ಅನ್ನೋದನ್ನ ಆಕ್ರೋಶದ ಮಾತುಗಳಿಂದ ಹೇಳ್ತಾ ಇದ್ದಾರೆ. ಬನ್ನಿ, ಮಕ್ಕಳು ಯಾವ ರೀತಿ ಆಕ್ರೋಶದ ಮಾತುಗಳನ್ನ ಹೇಳ್ತಾವ್ರೆ, ಅಲ್ಲಿ ಎಷ್ಟರ ಮಟ್ಟಿಗೆ ಎಲ್ಲ ಅಧ್ವಾನಗೊಂಡಿದೆ, ಬಿಸಿಯೂಟದ ಅಡುಗೆ ಮಾಡ್ತಕ್ಕಂಥವ್ರು ಎಷ್ಟರ ಮಟ್ಟಿಗೆ ತಮ್ಮ ನಡೆನುಡಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಮಕ್ಕಳೇ ಹೇಳ್ತಾರೆ. ನೋಡ್ಕೊಂಡು ಬರೋಣ ಬನ್ನಿ.
ಕೂತಿದ್ದೀವಿ.
ಹಾಂ.
ಊಟದಲ್ಲಿ ಕೂತಿದಾಗ ಪಕ್ಕದಲ್ಲೇ ನಿಂತವ್ರೆ ಅಡುಗೆ ಆಂಟಿ ಅವರು.
ಹಾಂ.
ಆಂಟಿ, ಸಾಂಬಾರು ಸಾಂಬಾರು ಅಂತ ನಾಲ್ಕೈದು ದಪ್ಪ ಬಡ್ಕಂಡೆ, ಕೇಳಿಸ್ತಿಲ್ಲ.
ಹೌದು.
ಒಕ್ಕಟ್ಟಿಂದ ಹಾಕ ಬರ್ತೀನಿ, ಹಾಲು ಕಮ್ಮಿ ಕೇಳ್ದಲ್ಲ, ಸಾಂಬಾರ್ನು ಹಂಗೆ ಒಸಿನೇ ಓದಿನಿ ಅಂತ ಹೇಳಿದ್ರು. ಆಮೇಲೆ ಹಾಲಲ್ಲಿ ದಿನ ಕೂದಲು ಸಿಗ್ತದೆ, ವಾಟುಗಳು ಸಿಗ್ತದೆ ದಿನ ಯಾರಿಗಾರ
ಹ್ಞೂ.
ಸರ್, ಹೈಸ್ಕೂಲಲ್ಲಿ
ಒಬ್ರು ಸಿಕ್ಕೇ ಸಿಗುತ್ತೆ.
ಹಾಂ.
ಏನಾರು ಒಂಚೂರು ಏನಾರ ಹಿಂದಕ್ಕೆ ಕೊಟ್ಟರೆ ಅವ್ರು ಕೇಳ್ಬಿಟ್ಟು ಇನ್ನು ಬೇಕಾದ್ರೆ ಇನ್ನೂ ಚೂರು ತಿನ್ನಪ್ಪ ಅಂತ ಹೇಳ್ತಾರೆ. ಇವ್ರು ಹಂಗಲ್ಲ ಸರ್, ಹೇಳ್ದಷ್ಟು ಪುನಃ ಇರ್ರಿ, ಇನ್ನೊಂದು ರೌಂಡ್ ಬರ್ತೀನಿ ಅಂತಾರೆ.
ಹಾಂ.
ಅನ್ನ ಹೊಸಿ ಹಾಕಿದ್ರೆ ಸಾಂಬಾರ್ ಜಾಸ್ತಿ ಹಾಕ್ತಾರೆ, ಸಾಂಬಾರ್ ಹೊಸಿ ಹಾಕಿದ್ರೆ ಅನ್ನ ಜಾಸ್ತಿ ಹಾಕ್ತಾರೆ.
ಸರ್, ಸಾರು ಹಾಕಿ ಅಂದ್ರೆ ಜಾಸ್ತಿ ಹಾಕ್ತಾರೆ, ಅನ್ನ ಹಾಕಿ ಅಂದ್ರೆ ಕಡಿಮೆ ಹಾಕ್ತಾರೆ, ಜಾಸ್ತಿ ಹಾಕ್ತಾರೆ.
ಹಾಂ.
ಹೇಳಿಕೆ.
ಉಪ್ಸಾರು ಮಾಡಿದಾಗ ಅನ್ನ ಜಾಸ್ತಿ ಮಾಡ್ತಾರೆ, ಮೊಸಪ್ಪು ಮಾಡಿದಾಗ ಅಂತ ಇಷ್ಟೇ ಮಾಡೋದು. ಆದ್ರೆ ನಮ್ಗೆ ಇಷ್ಟ ಆಗಿರ್ತದಲ್ಲ ಮೊಸಪ್ಪು ತಿಂತಾ ಇದ್ರೆ ಕಡಿಮೆ ಸಿಗುತ್ತೆ.
ಸರ್, ಖಾರ ಮಾಡ್ತಾರೆ, ಬಾಯೆಲ್ಲ ಉರಿ ಚೋಟ್
ಅಂದ್ರೆ ಅವ್ರ ಹೊಟ್ಟೆ ಮನೆ ತುಂಬ್ಕೊಯ್ತಾರೆ.
ಸರ್, ಆಮೇಲೆ ಇನ್ನೊಂದು
ಹಾಕ್ತಾರೆ.
ಹಾಂ.
ಹೇಳ್ತೀನಿ ನೋಡ್ತೀರಿ, ಮನೆ ತುಂಬ್ಕೊಳ್ತಾರೆ, ಮೊಟ್ಟೆ ಮಾಡ್ರೆ ಮೊಟ್ಟೆ ತುಂಬ್ಕೊಳ್ತಾರೆ.
ಮನೆ ತುಂಬ್ಕೊಯ್ತಾರೆ ಎಲ್ಲಾರು. ಮತ್ತೆ ಕೂಸಿನ ಮನೆಯವ್ರಿಗುವೆ,
ಹಾಂ.
ಆಮೇಲೆ ಕೂಸಿನ ಮನೆ ಬೇಗ ಕೊಡ್ತಾ ಇರ್ತಾರೆ.
ಕೂಸಿನ ಮನೆಯವ್ರಿಗೂ ಕೇಸರಿ ಬಾತ್ ಮಾಡಿದ್ರೆ ನಮ್ಗೆ ಒಂದ್ ಸ್ವಲ್ಪ ಹಾಕ್ತಾರೆ, ಮಿಕ್ಕಿದೆಲ್ಲ ತುಂಬ್ಕೊಯ್ತಾರೆ ಕವರ್ಗೆ.
ಸರ್, ಆಮೇಲೆ ಆಂಟಿ ಅವ್ರಿಗೆ ಏನಾದ್ರು ಹೇಳಿದ್ರೆ ನನ್ಗೆ ಯಾಕೆ ಹೇಳ್ತೀರಾ, ಮಾಸ್ಟರ್ಗೆ ಹೇಳಿ, ನನ್ಗೆ ಯಾಕೆ ಹೇಳ್ತೀರಾ, ಮಾಸ್ಟರ್ಗೆ ಹೇಳಿ.
ಹಾಂ.
ಆಮೇಲೆ
ಸರ್, ಆಮೇಲೆ ಸರ್, ಊಟ ಮಾಡೋ ಟೈಮ್ಗೆ ಪಾಪುಗಳೆಲ್ಲ ಬಾತ್ರೂಮ್ ಬಳಸ್ತಾರಲ್ಲ,
ಹಾಂ.
ಕೂಸಿನ ಮನೆಯವರು.
ಲೆಟ್ರಿನ್ ಮಾಡ್ತಾರೆ, ಸಿಸ್ಸು ಮಾಡ್ತಾರೆ, ಎಲ್ಲ
ಹಾಂ.
ಸರ್, ಆಮೇಲೆ ನಮ್ಮ ಸ್ಕೂಲಲ್ಲಿ ವರ್ಷ ಮ್ಯಾಮ್ ಇದ್ರು, ಕೂಸಿನ ಮನೆಯವ್ರು ಜಿಸ್ಕ ಒರೆಸ್ತಾರೆ ಆಂಟಿ ಅವರು. ದಿನ ಕೂದಲು ಸಿಗುತ್ತೆ, ದಿನ ಕಲ್ಲು ಕೂದಲು ವಾಟುಳ ಹಾಲು ಸಪ್ಪೆ ಮಾಡ್ತಾರೆ, ಹಾಲು ಫುಲ್ ಸಪ್ಪೆ,
ಸರ್,
ಹಾಂ.
ಎಲ್ಲ ಸಪ್ಪೆನೆ ಮಾಡೋದು.
ಟೀಚರ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರಾ?
ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ.
ಹಾಂ.
ಎಲ್ಲ.
ಅವ್ರದ್ದೇನು ತೊಂದರೆ ಇಲ್ವಾ?
ಸರ್,
ಟೀಚರ್ದೇನು ತೊಂದ್ರೆ ಇಲ್ಲ, ಅಡುಗೆ ಆಂಟಿ ಅವ್ರು ಹೋಗ್ಬೇಕಷ್ಟೇ ನಮ್ಗೆ.
ಹ್ಞೂ. ಹಾಂ.
ಸರ್, ಸರ್, ಯಾಕೆ ಹೇಳಿ ಇವತ್ತು ತೊಳಿತಿದ್ದು
ಸರ್, ಅಡ್ಗೆ ಆಂಟಿ ಅವ್ರನ್ನ ಚೇಂಜ್ ಮಾಡಿ ಹೊಸ ಅಡ್ಗೆ ಆಂಟಿ ಅವ್ರು ತರ್ಸಿ ಸರ್, ದಯವಿಟ್ಟು.
ಹಾಂ.
ಏನಾ?
ಹಾಂ.
ಈಗ ನೀವು ಬಂದಿರಂತ ತೊಳಿದು ಅವತ್ತೆ
ಹಾಂ.
ಇಲ್ಲಾಂದ್ರೆ ಅವತ್ತೆಲ್ಲ ತೊಳಿತಾನೆ ಇರ್ಲಿಲ್ಲ.
ಅವಾಗ ಬಟ್ಟೆನೂ ಹಾಕೊಳ್ಳಲ್ಲ, ತಲೆಗೆ ಬಟ್ಟೆನೂ ಹಾಕೊಳ್ಳಲ್ಲ, ಏನು ಹಾಕೊಳ್ಳಲ್ಲ, ಹಂಗೆ ಮಾಡ್ತಾರೆ.
ಸರ್, ನೀವು ಹೇಳ್ತಾರಲ್ಲ.
ಹಾಂ, ಹ್ಞೂ.
ಸರ್, ಆಮೇಲೆ
ಯಾರು ಬಂದ್ರೆ ಮಾತ್ರ ಹಾಕತ್ತಾರೆ.
ಇರಿ ಇರಿ, ಆಯ್ತು ಸರ್,
ಸರ್, ಇಲ್ಲಿ ಒಂದೇ ಒಂದು ಮಾತಾಡ್ತೀನಿ, ನೀವು ಕಳ್ಸ್ಕೊಡ್ತೀರ ಅವ್ರನ್ನ? ಇದು ನಾನು ಬೇರೆ ಕೊಡ್ಬೇಕು ಸರ್.
ಪಾತ್ರೆ ಎಲ್ಲ ಚೆನ್ನಾಗಿ ತೊಳಿತಾರಾ?
ಪಾತ್ರೆ ಸರ್, ಅನ್ನ ಇದ್ದೇ ಇರ್ತದೆ, ಅನ್ನ ಇದ್ದೇ ಇರ್ತದೆ, ಅಂಟ್ಕೊಂಡೇ ಇರ್ತದೆ.
ಹಾಂ, ತೊಳೆಯಲ್ಲ, ತಾನೇ ತೊಳೆಯಲ್ಲ.
ತೊಳೆಯಲ್ಲ ಸರ್.
ಸರ್, ಆಮೇಲೆ ಸರ್ ಬೇಕು ಬೇಕು ಅಂತಾನೆ ಸರ್, ಬೇಕು ಬೇಕು ಅಂದ್ರೆ ಸಾಂಬಾರ್ನ ಇವ್ರು ಟಾಯ್ಲೆಟ್
ಸಾಂಬಾರು ಅಲ್ಲಲ್ಲೇ ಉಳ್ಕೊಂಡಿರುತ್ತೆ. ಚೆಲ್ತಾರೆ ಸರ್.
ಆಮೇಲೆ ಸರ್, ಆಮೇಲೆ ಜಗ್ಲಿ ಮೇಲೆ
ಚೆಲ್ತಾರ.
ಸರ್ ಸರ್
ಜಗ್ಲಿ
ಹ್ಞೂ.
ಸರ್ ಒಬ್ರು ಸರ್ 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 ಒಬ್ರು ಟಾರ್ಗೆಟ್ ಮಾಡಿದ್ರೆ ದಿನ ಅವ್ರಿಗೆ ಸಾಂಬಾರ್ ಹಸಿ ಹಾಕೋದು, ಅನ್ನ ಹಸಿ ಹಾಕೋದು ಹಂಗ್ ಮಾಡ್ತಾರೆ ಸರ್.
ಹಾಂ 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 ಹಾಂ.
ಸರ್, ನೆನ್ನೆ ನನ್ನ ಟಾರ್ಗೆಟ್ ಮಾಡಿದ್ರು.
ಹ್ಞೂ.
ಯಾರು?
ಚೆನ್ನಮ್ಮ.
ಬೇರೆ ಅಡುಗೆ ಬೇಕು ನಮ್ಗೆ.
ಹಾಂ
ಅವ್ರ ಅಡುಗೆ ಚೆನ್ನಾಗಿ ಮಾಡಲ್ಲ.
ಹಾಂ
ಆಮೇಲೆ ನಾಯಿ ವಾಂತಿ ಮಾಡಿದ್ರು ಸರ್, ಅದ್ರ ಮೇಲೆ ಕುಣಿಸ್ತಾರೆ. ಸರ್, ಆಮೇಲೆ ಜಗ್ಲಿ ತುಳಿಯಲ್ಲ.
ಹಾಂ. ಹ್ಞೂ.
ಬಟ್ಟೆ ಕಟ್ಟಲ್ಲ, ಕೂದಲೆಲ್ಲ ಉದುರುತ್ತೆ.
ಹಾಂ ಹಾಂ. ಮತ್ತೆ?
ಆಮೇಲೆ ಹಾಲು ಸರ್, ಹಾಲು
ಸರ್, ಆಮೇಲೆ ವಾಟರ ಕಲ್ಲು ಎಲ್ಲ ಸಿಗ್ತದೆ ಸರ್. ಹೇಳ್ದೆ ನಿಮ್ ಮನೆಗಳು ಸಿಗಲ್ವಾ, ಅಲ್ಲಿ ಊಟ ತೆಗ್ದಾಕ್ಬಿಟ್ಟು ಊಟ ಮಾಡಿ ಅಂತಾರೆ.
ಹಾಂ
ಆಮೇಲೆ ಹುಣ್ಸೆಹಣ್ಣು ಬೀಜ
ಹಾಂ.
ಕಲ್ಲು, ಆಟಲ, ಕೂದಲು, ಆಟಲ, ಕೂದಲು ಎಲ್ಲ ಸಿಗುತ್ತೆ ಸರ್. ಮತ್ತೆ ಈಚೆ ಜಗ್ಲಿ ತೊಳಿತೇನಿಲ್ಲ, ಇವಾಗಿಂದ ಸರ್. ಸಿಕ್ಕಿದ್ರು ಏಟಾಗ್ತೀನಿ ಅಂತಾರೆ.
ಅಡುಗೆ ಸರಿಯಾಗಿ ಮಾಡಲ್ಲ.
ಸರ್, ಅವರೇ ಚೆಲ್ಲೋದು, ಮತ್ತೆ ನಮ್ಮ ಮೇಲೆ ಹೇಳೋದು.
ಹ್ಞೂ.
ಏನು ಪಾತ್ರೆಯನ್ನು ಮುಚ್ಚೋದೇ ಇಲ್ಲ ಏನಕ್ಕೂ.
ಪಾತ್ರೆ ಎಲ್ಲ ತೊಳೆಯಲ್ಲ ಅಚ್ಚುಕಟ್ಟಾಗಿ, ಏನು ನೀಟಾಗಿ ಮಾಡಲ್ಲ. ಮತ್ತಿನ್ನೇನು ಮಾಡ್ತಾರೆ?
ಸರ್, ಸಾಂಬಾರ್ ಹಾಕಿ ಅಂದ್ರೆ ಹಾಕಲ್ಲ.
ಹ್ಞೂ.
ಸಾಂಬಾರ್ ಹಾಕಿ ಅಂದ್ರೆ ಹಾಕಲ್ಲ.
ಸಾಂಬಾರು ಹಾಕಿ ಅಂದರೂ ಹಾಕಲ್ವಾ? ಎಷ್ಟೋ ಊಟನೂ ಹಾಕಲ್ವಾ?
ಇದ್ರೂನು ಕೇಳಿಸ್ತದೆ.
ಮಕ್ಕಳು.
ಹ್ಞೂ.
ಅದೇ ಆ ಭಾವನೆ ಅವರಲ್ಲೂ ಇರಬೇಕು.
ಇಲ್ಲ, ಫಸ್ಟ್ ಒಂದ್ಸಲ ಹಿಂಗೆ ಮೀಟಿಂಗ್ ಅದ್ರ ಬಗ್ಗೆನೇ ಮೀಟಿಂಗ್ ಮಾಡಿದ್ರು. ಅವಾಗ ಇನ್ನೊಂದ್ಸಲ ಹಿಂಗೆ ಮಾಡಲ್ಲ, ಇನ್ಮೇಲೆ ಚೆನ್ನಾಗಿ ಮಾಡ್ತೀವಿ ಅಂತೆಲ್ಲ ಇದು ಮಾಡಿದ್ರು ಅಧ್ಯಕ್ಷರೆಲ್ಲ ಮಾತಾಡಿ.
ಹೌದಾ? ಇಲ್ಲ, ಈಗ ಎಲ್ಲ ಹೇಳಿದ್ರೆ ಬೇಕಾದ್ರೆ ಅವ್ರನ್ನ ತೆಗೆದ್ಬಿಟ್ಟು ಅವ್ರ ಜಾಗಕ್ಕೆ ಬೇರೆಯವ್ರು ಬರೋ ರೀತಿನೂ ಮಾಡ್ಬೋದು.
ಬಿಟ್ರೆ ಅಲ್ಲಿಂದ ಸ್ಕೂಲ್ ಬಗ್ಗೆ ಇನ್ನೇನು ಇಲ್ಲ ಕಂಪ್ಲೇಂಟು.
ಹಾಂ.
ಅಡುಗೆದು ಸ್ವಲ್ಪ ಅಡುಗೆ ಸರಿಯಾಗಿ ಮಾಡಲ್ಲ, ಹುಳ ಎಲ್ಲ ಇರ್ತವೆ, ಅದೇ, ಇನ್ನೇನು ಇಲ್ಲ ಹುಳ. ಈಗ ನಮ್ಮ ಮನೆಗಳಲ್ಲಾದ್ರೂ ನಾವಾಗ ಮಾಡ್ಕೊ ತಿನ್ನೋಕ್ಕಾಗದ?
ಸಣ್ಣ ಹುಳ, ಕರಿ ಹುಳ.
ಮಕ್ಳಿಗೆ ಆರೋಗ್ಯ ಮುಖ್ಯ ಇವಾಗ. ಅದನ್ನ ಬಂದು ಹೇಳಿದ್ರು ಒಂದ್ ಎರಡು ಸತಿ. ಆಮೇಲೆ ಮೀಟಿಂಗು ಮಾಡಿದ್ರು, ಮೀಟಿಂಗು ಹೋದೋ, ಮೀಟಿಂಗಲ್ಲಿ ಎಲ್ಲ ಹೇಳಿದ್ರು ಇನ್ನೊಂದ್ಸಲ ಏನು ಮಾಡಲ್ಲ ಬಿಡಿ, ಇನ್ಮೇಲೆ ಆಯಿತು, ನಾವು ನೀಟಾಗಿ ಮಾಡ್ಕೊಡ್ತೀವಿ ಅಂತಂದ್ರು.
ಅಲ್ಲೂ ಎಲ್ಲ ಹೇಳೋಕೆ ಬಂದವ್ರೆ.
ಇವಾಗ ಯಥ ಪ್ರಕಾರ ಹೆಂಗ್ ಮಾಡ್ತಿದ್ರು ಹಂಗೆ ಮಾಡಾರಂತೆ. ನಾನು ಹಂಗೆ ಒಂದ್ಸಲ ಬಂದಿಲ್ಲ, ಸರಿಗೆ ಕೇಳೋದ ಅಂತ ಅನ್ಕೊಂಡೆ. ಬಿಡಿ, ಏನೋ ಒಂದ್ ದಿವಸ ಮಿಸ್ ಆಗಿರ್ಬೇಕು, ಇನ್ಮೇಲೆ ಚೆನ್ನಾಗಿ ಮಾಡ್ತಾರಲ್ಲ.